ಬುಧಗ್ರಹದ ರಾಶಿ ಅಂತ ಕರೆಯಲ್ಪಡುವ ಮಿಥುನ ರಾಶಿಯಲ್ಲಿ ಮೂರು ಗ್ರಹಗಳ ಸಂಗಮ ಆಗ್ತಾ ಇದೆ. ಮಿಥುನ ರಾಶಿಯಲ್ಲಿ ತ್ರಿಗ್ರಾಹಿ ಯೋಗ ಉಂಟಾಗ್ತಾ ಇದೆ. ಇದರಿಂದ ಮೂರು ರಾಶಿಯವರ ಬದುಕು ಬಂಗಾರವಾಗಲಿದೆ. ಆ ಮೂರು ರಾಶಿಯವರ ಕುರಿತು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ಗೋಚಾರ ಅನ್ನುವಂಥದ್ದು ಕೇವಲ ಶುಭ ಪರಿಣಾಮವನ್ನು ಮಾತ್ರ ಅಲ್ಲದೆ ಕೆಲವೊಂದು ನಿರ್ದಿಷ್ಟ ರಾಶಿಯವರಿಗೆ ಅಶುಭ ಪರಿಣಾಮಗಳನ್ನು ಕೂಡ ಹೊತ್ತು ತರುತ್ತೆ. ಆದರೆ ಇವತ್ತಿನ ಈ ವಿಡಿಯೋದ ಮೂಲಕ ನಾವು ನಿಮಗೆ ಏನು ಹೇಳೋದಕ್ಕೆ ಹೊರಟಿದ್ದೀವಿ ಅಂದರೆ, ನಿನ್ನೆ ಅಂದರೆ ಜೂನ್ ಹದಿನೈದನೇ ತಾರೀಕು ನಿನ್ನೆ ಮಿಥುನ ರಾಶಿಯಲ್ಲಿ ನಡೆದಿರುವಂತಹ ತ್ರಿಗ್ರಾಹಿ ಯೋಗ ಯೋಗದ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ ಹೇಳಬೇಕಾಗಿದೆ. ಮತ್ತು ಒಂದೇ ಸಮಯದಲ್ಲಿ ಗ್ರಹಗಳ ರಾಜ ಆಗಿರುವಂಥ ಸೂರ್ಯ, ಗ್ರಹಗಳ ರಾಜಕುಮಾರ ಆಗಿರುವಂಥ ಬುಧ ಮತ್ತು ಶುಭಕಾರಕ ಆಗಿರುವಂಥ ಶುಕ್ರ ಒಂದೇ ರಾಶಿಯಲ್ಲಿ ಸಂಯೋಗಗಳಲ್ಲಿ ಇರೋದ್ರಿಂದ ಇದರಿಂದಾಗಿಯೇ ಮೂರು ಗ್ರಹಗಳ ಯೋಗ ಅಂದರೆ ತ್ರಿಗ್ರಾಹಿ ಯೋಗ ನಿರ್ಮಾಣವಾಗಿದೆ ಅಂತ ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಈ ಮೂರು ಗ್ರಹಗಳ ಸಂಯೋಗ ಅನ್ನುವಂಥದ್ದು ವಿಶೇಷವಾಗಿ ಮೂರು ರಾಶಿಯವರ ಮೇಲೆ ಸಾಕಷ್ಟು ಉತ್ತಮ ಪರಿಣಾಮವನ್ನು ಬೀರುತ್ತೆ. ಹಾಗಾದರೆ ಆ ಮೂರು ರಾಶಿ ಅದೃಷ್ಟವಂತ ರಾಶಿಯವರು ಯಾರು, ಯಾವ ರೀತಿಯಾಗಿ ಅವರಿಗೆ ಅದೃಷ್ಟ ತರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮಿಥುನ ರಾಶಿ. ಮೊದಲನೇದಾಗಿ ನಾವು ಮಿಥುನ ರಾಶಿಯವರಿಗೆ ಇಲ್ಲಿ ನೋಡಬೇಕಾಗತ್ತೆ. ಈ ಲಿಸ್ಟ್ನಲ್ಲಿ ಈ ವಿಶೇಷವಾದ ಸಂಯೋಗ ನಡೀತಾ ಇರೋದು ಯಾಕೆ ಮೊದಲಿಗೆ ತಗೊಂಡಿದ್ದೀವಿ ಅಂತಂದರೆ, ಇದೇ ಮಿಥುನ ರಾಶಿಯಲ್ಲೇ ತ್ರಿಗ್ರಾಹಿ ಯೋಗ ನಡೀತಾ ಇರೋದ್ರಿಂದ ಮಿಥುನ ರಾಶಿಯನ್ನೇ ಮೊದಲಿಗೆ ತಗೊಳ್ತಾ ಇದ್ದೀವಿ. ಹೀಗಾಗಿ ಬೇರೆ ಬೇರೆಯವರಿಗೆ, ಬೇರೆ ರಾಶಿಯವರಿಗೆ ಸಿಗುವಂಥ ಒಳ್ಳೆ ಫಲಗಳಿಗಿಂತ ಹೆಚ್ಚಾಗಿ ಮಿಥುನ ರಾಶಿಯವರಿಗೆ ಈ ಸಂದರ್ಭದಲ್ಲಿ ತಮ್ಮ ಪಾಲಿಗೆ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷೆ ಮಾಡಬಹುದಾಗಿದೆ. ನಿನ್ನೆಯಿಂದ ಅಂದರೆ ಹದಿನೈದನೇ ತಾರೀಕಿನಿಂದ ತ್ರಿಗ್ರಾಹಿ ಯೋಗ ಶುರುವಾಗಿದೆ. ಈ ಸಂದರ್ಭದಲ್ಲಿ ಮಿಥುನ ರಾಶಿಯವರ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸುಖ ಸಂಪತ್ತಿನ ವಿಚಾರಗಳು ಸಕಾರಾತ್ಮಕವಾಗಿ ಫಲಿಸುತ್ತೆ. ಅಂದರೆ ನಿಮಗೆ ವೈಯಕ್ತಿಕ ಜೀವನ ಸುಖ ಸಂತೋಷ ಎಲ್ಲವೂ ಕೂಡ ಸಿಗತ್ತೆ. ಹಾಗೆ ಮಿಥುನ ರಾಶಿಯವರು ವ್ಯಾಪಾರ ಮಾಡುವಂಥವರು, ವ್ಯವಹಾರ ಮಾಡುವಂಥವರು ಕೂಡ ಮಿಥುನ ರಾಶಿಯವರಿದ್ದರೆ ಯಾವುದೇ ಅನುಮಾನ ಇಲ್ಲದೆ ದೊಡ್ಡ ಮಟ್ಟದಲ್ಲಿ ಲಾಭವನ್ನು, ಯಶಸ್ಸನ್ನು ಸಂಪಾದನೆ ಮಾಡ್ತಾರೆ. ವಿಶೇಷವಾಗಿ ಮಿಥುನ ರಾಶಿಯ ಜನರ ದಾಂಪತ್ಯ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಅವರು ಎದುರಿಸಬೇಕಾಗುತ್ತೆ. ಅಂದರೆ ಒಳ್ಳೆ ಫಲಿತಾಂಶವನ್ನು ಕಾಣ್ತಾರೆ. ತಮ್ಮ ಜೀವನ ಸಂಗಾತಿ ಜೊತೆಗೆ ಸಂತೋಷದ ಕ್ಷಣಗಳನ್ನು ಹೊಂದುವಂತಹ ಅವಕಾಶವನ್ನು ಕೂಡ ಮಿಥುನ ರಾಶಿಯವರು ಹೊಂದಿದ್ದಾರೆ. ಮಿಥುನ ರಾಶಿಯವರು ತಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುವ ಮೂಲಕ ಅಲ್ಲಿ ಕೂಡ ತಮ್ಮ ಸಹೋದ್ಯೋಗಿಗಳ ಹಾಗೂ ವರಿಷ್ಠ ಅಧಿಕಾರಿಗಳ, ಅಂದರೆ ತಮ್ಮ ಮೇಲಿನ ಅಧಿಕಾರಿಗಳ ಮನಸ್ಸನ್ನು ಗೆಲ್ಲುವಂಥ ಕೆಲಸಗಳನ್ನು ಮಾಡ್ತಾರೆ. ಮದುವೆ ಆಗದೆ ಸಿಂಗಲ್ ಆಗಿರುವಂತಹ ಮಿಥುನ ರಾಶಿಯವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇದೇ ವರ್ಷ ನೀವು ಮದುವೆ ಆಗ್ತೀರಿ. ಈ ಸಂದರ್ಭದಲ್ಲಿ ಮಿಥುನ ರಾಶಿಯವರು ಪಾರ್ಟ್ನರ್ಶಿಪ್ ವ್ಯವಹಾರವನ್ನು, ಅಂದರೆ ಯಾರ ಜೊತೆಗಾದರೂ ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರವನ್ನು ಮಾಡಿದರೆ ಖಂಡಿತವಾಗಲೂ ಕೂಡ ನೀವು ಕೈ ತುಂಬ ಸಂಪಾದನೆ ಮಾಡಿಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ವಿಜಯಲಕ್ಷ್ಮಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ಆಗಿದೆ ನಿನ್ನೆಯಿಂದ. ಹಾಗಾಗಿ ಗೆಲುವು ಮಿಥುನ್ ರಾಶಿಯವರಿಗೆ ಶತಸಿದ್ಧ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಈ ವಿಶೇಷವಾದ ಯೋಗ ಸಾಕಷ್ಟು ಲಾಭವನ್ನು ತಂದುಕೊಡುತ್ತೆ. ವಿಶೇಷವಾಗಿ ಮಾಡ್ತಾ ಇರುವಂಥ ಕೆಲಸದಲ್ಲಿ ನಿಮ್ಮ ಪರಿಶ್ರಮಕ್ಕೆ ತಕ್ಕಂಥ ಪ್ರತಿಫಲ ದೊರಕುತ್ತೆ. ನಿಮ್ಮ ಕಠಿಣ ಪರಿಶ್ರಮ, ಇಲ್ಲಿಯವರೆಗೆ ಕಷ್ಟಪಟ್ಟು ಏನು ಕೆಲಸ ಮಾಡಿದಿರಿ ಅದಕ್ಕೆ ಪ್ರತಿಫಲ ಈಗ ಸಿಗ್ತಾ ಹೋಗುತ್ತೆ ನಿಮಗೆ. ಕನ್ಯರಾಶಿಯವರಿಗೆ ವ್ಯಾಪಾರ ಕ್ಷೇತ್ರದಲ್ಲಿರುವಂತಹ ಕನ್ಯರಾಶಿಯವರಿಗೂ ಕೂಡ ಯಾವುದೇ ಅನುಮಾನ ಬೇಡ. ಕನ್ಯರಾಶಿಯವರು ನಿರೀಕ್ಷಿತ ಮಟ್ಟಕ್ಕಿಂತ ನೀವೇನು ಅಂದ್ಕೊಂಡಿದ್ದೀರಿ ಅದೆಲ್ಲಕ್ಕಿಂತ ಹೆಚ್ಚಿನ ಹಣದ ಲಾಭ, ಲಾಭದ ರೂಪದಲ್ಲಿ ಹಣವನ್ನು ಸಂಪಾದನೆ ಮಾಡ್ತೀರಿ. ಒಂದು ವೇಳೆ ಹೊಸದಾಗಿ ವ್ಯಾಪಾರ ಸ್ಥಾಪನೆ ಮಾಡಬೇಕು ಅನ್ನುವಂಥ ಆಸೆ ಇಟ್ಕೊಂಡಂಥವರು ಕನ್ಯರಾಶಿಯವರು ಯೋಜನೆ, ಆ ಆ ಒಂದು ಆಲೋಚನೆ, ಯೋಚನೆ, ಯೋಜನೆ ಎಲ್ಲವೂ ನನಸಾಗುವಂತಹ ಕಾಲ ಇದು. ನಿನ್ನೆಯಿಂದ ಶುರುವಾಗಿದೆ ನಿಮ್ಗೆ ಒಳ್ಳೆ ಟೈಮು. ಇನ್ನು ಯಾರೆಲ್ಲ ಹೊಸ ಉದ್ಯೋಗಕ್ಕಾಗಿ ಕಾಯ್ತಾ ಇದ್ದೀರೋ ಅಂತಹ ಕನ್ಯರಾಶಿಯವರಿಗೆ ಅತಿ ಶೀಘ್ರದಲ್ಲೇ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗಾಗಲೇ ನೌಕರಿಯಲ್ಲಿ ಇರುವಂಥವರಿಗೆ ವರಿಷ್ಠ ಅಧಿಕಾರಿಗಳಿಂದ ಮೆಚ್ಚುಗೆ ಸಿಕ್ಕಿ ಪ್ರಮೋಷನ್ ಕೂಡ ಸಿಗುತ್ತೆ. ಒಳ್ಳೆ ಕೆಲಸಕ್ಕೆ ಪ್ರತಿಫಲ ಇದು. ಸರ್ಕಾರಿ ನೌಕರಿಯಲ್ಲಿರುವಂತಹ ಉದ್ಯೋಗಿಗಳು ತಮ್ಮ ಮನಸ್ಸಿಗೆ ಇಷ್ಟ ಆಗುವಂತಹ ಸ್ಥಳಕ್ಕೆ ನಿಮಗೆ ಎಲ್ಲಿಗೆ ಬೇಕಲ್ಲಿಗೆ ನೀವು ಅಂದ್ಕೊಂಡ ಜಾಗಕ್ಕೆ ಟ್ರಾನ್ಸ್ಫರ್ ಮಾಡುವ ಮಾಡಿಕೊಳ್ಳುವಂತಹ ಒಂದು ಅವಕಾಶವನ್ನು ಕೂಡ ಉದ್ಯೋಗಿಗಳು ಸರ್ಕಾರಿ ನೌಕರಿಯಲ್ಲಿರುವಂಥವರು ಪಡ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಮಾಡುವಂಥ ಕೆಲಸದಲ್ಲಿ ಮತ್ತು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರಗಳಲ್ಲಿ ನಿಮ್ಮ ತಂದೆ ನಿಮ್ಮ ಬೆಂಬಲವಾಗಿ ನಿಲ್ತಾರೆ. ಇದು ನಿಮ್ಮ ಜೀವನದಲ್ಲಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುವುದಕ್ಕೆ ಕಾರಣವಾಗುತ್ತೆ.
ಇನ್ನು ತುಲಾರಾಶಿ ನೋಡಿ, ನಿಮ್ಮ ಭಾಗ್ಯಸ್ಥಾನದಲ್ಲಿ ವಿಶೇಷವಾದ ಯೋಗ ನಿರ್ಮಾಣ ಆಗಿದೆ. ಯಾರಿಗೆ? ತುಲಾರಾಶಿಯವರಿಗೆ. ಸಾಕಷ್ಟು ವಿಚಾರಗಳಲ್ಲಿ ಅವ್ರು ಅಂದ್ಕೊಂಡಿದ್ದು ನಡೆಯುತ್ತೆ. ಏನು ಅಂದ್ಕೊಂಡಿರ್ತೀರೋ ಆ ಕೆಲಸಗಳು ಸುಸೂತ್ರವಾಗಿ ನಡೆಯುತ್ತೆ. ಸಾಕಷ್ಟು ಸಮಯಗಳಿಂದ ನೀವು ಯೋಜನೆ ಹಾಕ್ಕೊಂಡಿರುವಂತಹ ಕೆಲಸಗಳು ಕಾರ್ಯರೂಪಕ್ಕೆ ಬಂದು ಅದು ಕೂಡ ಯಶಸ್ವಿಯಾಗಿ ಸಂಪೂರ್ಣಗೊಳ್ಳುವಂತಹ ಅವಕಾಶ ಈ ತುಲಾರಾಶಿಯವರಿಗೆ ವಿಶೇಷವಾದ ಸಂದರ್ಭದಲ್ಲಿ ಒದಗಿ ಬರ್ತಾ ಇದೆ. ನಿನ್ನೆಯಿಂದ ನಿಮ್ಗೆ ಒಳ್ಳೆ ಟೈಮ್ ಶುರುವಾಗಿದೆ. ಈ ಸಮಯದಲ್ಲಿ ತುಲಾರಾಶಿಯವರು ಕೇವಲ ಹಣವನ್ನು ಸಂಪಾದನೆ ಮಾಡುವ ವಿಚಾರದಲ್ಲಿ ಮಾತ್ರ ಅಲ್ಲ, ಅವುಗಳನ್ನು ಹೇಗೆ ಉಳಿತಾಯ ಮಾಡಬೇಕು ಅನ್ನೋ ವಿಚಾರದಲ್ಲೂ ಕೂಡ ಈ ತುಲಾರಾಶಿಯವರು ಬಹಳ ಯೋಚನೆಯನ್ನು ಮಾಡ್ತಾರೆ ಮತ್ತು ಮುಂದಿರ್ತಾರೆ. ಉಳಿತಾಯ ಮಾಡಿರುವಂಥ ಹಣವನ್ನು ಒಳ್ಳೆ ಕಡೆಯಲ್ಲಿ, ಒಂದು ಒಳ್ಳೆ ಜಾಗದಲ್ಲಿ ಹೂಡಿಕೆ ಮಾಡಿದ್ರೆ ಖಂಡಿತವಾಗಲೂ ನೀವು ಅದರ ಡಬಲ್ ರಿಟರ್ನನ್ನು ಪಡೆದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಬಹುದು, ಅದರಿಂದ ಲಾಭ ಸಿಗುತ್ತೆ. ತುಲಾರಾಶಿ ವಿದ್ಯಾರ್ಥಿಗಳಿಗೆ ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಖಂಡಿತವಾಗಿ ಈ ಸಂದರ್ಭದಲ್ಲಿ ಒಳ್ಳೆಯ ಅಂಕಗಳು ಸಿಗುವಂಥ ಸಾಧ್ಯತೆ ಇದೆ. ವಿದ್ಯಾಧಿದೇವತೆ ಶಾರದೆ ನಿಮ್ಮ ಮೇಲೆ ತಮ್ಮ ಕಟ ತನ್ನ ಕೃಪಕಟಾಕ್ಷವನ್ನು ಬೀರ್ತಾ ಇದ್ದಾಳೆ. ನೀವು ಮಾಡುವಂಥ ಕೆಲಸದಲ್ಲಿ ನಿಮ್ಮನ್ನು ಮೀರಿಸುವವರು ಮತ್ತೊಬ್ಬರು ಸಿಗೋದಿಲ್ಲ. ಹೀಗಾಗಿ ಮಾಡುವಂತಹ ಕೆಲಸದಲ್ಲಿ ಸಹೋದ್ಯೋಗಿಗಳಿಂದ ಹಾಗೂ ನಿಮ್ಮ ವರಿಷ್ಠ ಅಧಿಕಾರಿಗಳು, ಅಂದರೆ ನಿಮ್ಮ ಮೇಲಿರುವಂಥ ಅಧಿಕಾರಿಗಳು ಮೆಚ್ಚುಗೆ ಸಿಗುವುದರಲ್ಲಿ ಎರಡು ಮಾತಿಲ್ಲ. ತುಲಾರಾಶಿಯ ಜನರು, ಅದರಲ್ಲಿ ವಿಶೇಷವಾಗಿ ನೋಡಿ ಯುವಕರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ಹೆಚ್ಚಾಗಿ ತೊಡಗಿಸ್ಕೊಳ್ತಾರೆ. ಹಾಗೆ ಸಂಪ್ರದಾಯಬದ್ಧ ಜೀವನವನ್ನು ನಡೆಸುವುದಕ್ಕೆ ಹೆಚ್ಚಿನ ಒಲವನ್ನು ತೋರಿಸ್ತಾರೆ. ದೈವಿಕ ಕಾರ್ಯಕ್ರಮಗಳಲ್ಲಿ ತುಲಾರಾಶಿಯವರು ಹೆಚ್ಚಾಗಿ ಭಾಗವಹಿಸುವುದರಿಂದಾಗಿ ದೇವರ ಭಕ್ತಿಯನ್ನು ತಮ್ಮ ಜೀವನದಲ್ಲಿ ಹೆಚ್ಚಾಗಿ ಕಾಣ್ತಾರೆ. ದೇವರ ಭಯವನ್ನು ಹೊಂದಿರುವಂತಹ ವ್ಯಕ್ತಿ ಖಂಡಿತವಾಗಿಯೂ ಜೀವನದಲ್ಲಿ ಯಾವುದೇ ರೀತಿಯ ತಪ್ಪುಗಳನ್ನು ಮಾಡೋದಕ್ಕೆ ಹೋಗೋದಿಲ್ಲ ಅನ್ನೋದರಲ್ಲಿ ನೀವು ಇಲ್ಲಿ ಅದನ್ನು ತಿಳ್ಕೋಬೇಕಾಗತ್ತೆ. ಒಟ್ಟು ಮೂರು ರಾಶಿಯವರು ಇಲ್ಲಿ ತುಲಾರಾಶಿ, ಹಾಗೆ ಕನ್ಯಾ ರಾಶಿ ಮತ್ತು ಮಿಥುನ ರಾಶಿ, ಮೂರು ರಾಶಿಯವರಿಗೂ ಕೂಡ ಮಿಥುನ ರಾಶಿಯಲ್ಲಿ ತ್ರಿಗ್ರಾಹಿ ಯೋಗ ಅತ್ಯಂತ ಒಳ್ಳೆ ಫಲವನ್ನು ನಿಮಗೆ ಕೊಡ್ತಾ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.